ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಸೇರಿದಂತೆ ವಿವಿಧ ಯೋಜನೆಯಡಿ 47 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗಾಳಿಬೀಡು ಗ್ರಾಮ ಪಂಚಾಯಿತಿಯಲ್ಲಿ ನೂತನವಾಗಿ ನಿರ್ಮಾಣ ಮಾಡಲಾಗಿರುವ ಕಟ್ಟಡವನ್ನು ಸಂಸದ ಪ್ರತಾಪ್ ಸಿಂಹ ಹಾಗೂ ಶಾಸಕರಾದ ಡಾಕ್ಟರ್ ಮಂತರಗೌಡ ಅವರು ಮಂಗಳವಾರ ಉದ್ಘಾಟಿಸಿದರು. ಈ ಸಂದರ್ಭ ಮಾತನಾಡಿದ ಪ್ರತಾಪ್ ಸಿಂಹ, ಕೇಂದ್ರ ಸರ್ಕಾರದಿಂದ ಪ್ರತಿ ಗ್ರಾಮ ಪಂಚಾಯಿತಿಗೆ 38 ಲಕ್ಷ ರೂಪಾಯಿಯಷ್ಟು ನೇರವಾಗಿ ಅನುದಾನ ಬಿಡುಗಡೆ ಆಗ್ತಾ ಇದ್ದು, ಗ್ರಾಮ ಪಂಚಾಯಿತಿಗಳು ಆರ್ಥಿಕವಾಗಿ ಸಬಲತೆ ಹೊಂದುವುದರ ಜೊತೆಗೆ ಗ್ರಾಮಗಳ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಬೇಕೆಂದರು.
ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ 2006ರಲ್ಲಿ ಜಾರಿಗೆ ಬಂದಾಗ ಆಗ UPA ಸರ್ಕಾರ ಇತ್ತು. ಆಗ ಪಂಚಾಯಿತಿ ಕೇಂದ್ರಗಳನ್ನು ಕೂಡ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅದರಲ್ಲಿ ಫಂಡ್ ಪ್ರಾವಿಷನ್ ಮಾಡಿ ಶುರು ಮಾಡಿದರು. ನಾನು 2014ರಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಸಂಸದ ಆದೆ. ಆಗ ಒಂದು ರಿವ್ಯೂನು ಮಾಡಿದಾಗ ಬಹಳಷ್ಟು ಕಡೆ ಪಂಚಾಯತಿ ಸೇವಾ ಕೇಂದ್ರಗಳ ನಿರ್ಮಾಣ ಆಗಲೇ ಇಲ್ಲ. ಫಂಡ್ ಪ್ರಾವಿಷನ್ ಇತ್ತು, ಆದರೆ ಫಂಡ್ ಎಷ್ಟಿತ್ತು ಅಂದ್ರೆ 11,25,000 ಕೊಡೋದು. ಅದರಲ್ಲಿ ಪಂಚಾಯತಿ ಸೇವಾ ಕೇಂದ್ರ ನಿರ್ಮಾಣ ಮಾಡಲಿಕ್ಕಾಗಲ್ಲ, ಅದಕ್ಕೆ ಎಕ್ಸ್ಟ್ರಾ ಫಂಡ್ ಪ್ರಾವಿಷನ್ ಮಾಡಲಿಕ್ಕೆ ಆಗ 13 ಫೈನಾನ್ಸ್ ಕಮಿಷನ್ ಅಲ್ಲಿ ಜಿಲ್ಲಾ ಪಂಚಾಯತ್ಗಳಿಗೆ ಒಂದು ರೀತಿಯಲ್ಲಿ ಸಿಂಹಪಾಲನ್ನ, ಲಯನ್ ಶೇರ್ ಅವ್ರಿಗೆ ಕೊಡ್ತಾ ಇದ್ರು.
ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಮಾತನಾಡಿ, ಮಡಿಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ 1,000 ಮನೆ ನಿರ್ಮಾಣಕ್ಕೆ ವಸತಿ ಸಚಿವರಾದ ಜಮೀರ್ ಅಹಮದ್ ಅವರು ಅನುಮೋದನೆ ನೀಡಿದ್ದು, ವಸತಿ ಇಲ್ಲದ ನಿವೇಶನ ಇರುವವರ ಗ್ರಾಮ ಪಂಚಾಯಿತಿ ಮೂಲಕ ಪಟ್ಟಿ ಒದಗಿಸುವಂತೆ ಗ್ರಾಮ ಪಂಚಾಯಿತಿಗಳಿಗೆ ತಿಳಿಸಿದರು. ಮಡಿಕೇರಿ ನಗರಕ್ಕೆ ನೀರು ಪೂರೈಕೆಯಾಗುವ ಕೂಟುಹೊಳೆ ಕುಂಡಾಮೇಸ್ತ್ರಿ ಕುಡಿಯುವ ನೀರು ಯೋಜನೆ ಸಂಬಂಧಪಟ್ಟಂತೆ ಪಂಚಾಯತ್ ರಾಜ್ ಇಲಾಖೆಯಿಂದ 300 ಕೋಟಿ ರೂಪಾಯಿ ಬಿಡುಗಡೆಗೆ ಒಪ್ಪಿಗೆ ನೀಡಿದ್ದು, ಬೇಸಿಗೆ ಅವಧಿಯಲ್ಲಿ ಕುಡಿಯುವ ನೀರು ಪೂರೈಕೆಯಲ್ಲಿ ವ್ಯತ್ಯಯವಾಗದಂತೆ ಗಮನಹರಿಸುವಂತೆ ಶಾಸಕರು ತಿಳಿಸಿದರು.
28 ಲಕ್ಷ ರೂಪಾಯಿ ಮನ್ರೇಗಾದಲ್ಲಿ, ಅಂದರೆ NREGಲಿ 28 ಲಕ್ಷ ರೂಪಾಯಿ ಅನುದಾನ, ZPTP ಗ್ರಾಂಟಲ್ಲಿ 7.5 ಲಕ್ಷ ರೂಪಾಯಿ, CSR funding ವತಿಯಿಂದ 12 ಲಕ್ಷ ರೂಪಾಯಿ, ಒಟ್ಟು 47 ಲಕ್ಷ ರೂಪಾಯಿ, 47,50,000 ರೂಪಾಯಿ ಅನುದಾನದಲ್ಲಿ ಈ ಉತ್ತಮವಾದ ಈ ಗಾಳಿಬೀಡ್ ಪಂಚಾಯತಿ ವ್ಯಾಪ್ತದಲ್ಲೂ ಈ ಮಟ್ಟದ ಕಟ್ಟದ ಅಂತಂದ್ರೆ ಬೇರೆ ಗ್ರಾಮ ಪಂಚಾಯತಿ ನಿಮ್ದೊಂದು ಮಾದರಿ ಅಂತ ನೋಡಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಹೌದು, ಈ ಭಾಗದಲ್ಲಿ ಸಮಸ್ಯೆಗಳು ಬೇಕಾದಷ್ಟಿದೆ.
ಅದೃಷ್ಟನೋ ದುರಂತನೋ ಈ ಭಾಗದಲ್ಲಿ ನಿಮ್ಮ ಹೇಳ್ದಂಗೆ ಅರ್ಬನೈಸೇಷನ್ ಅಂದ್ರೆ ಯಾವ ರೀತಿಯಲ್ಲಿ ಅರ್ಬನೈಸೇಷನ್ ಅಂತಂದ್ರೆ ಈ ರಿಸಾರ್ಟ್ಸ್ ಒಂದು ರೀತಿಲಿ ಒಳ್ಳೇದಿರ್ಬೋದು, ಒಂದು ರೀತಿಲಿ ಕೆಟ್ಟದಿರ್ಬೋದು, ಪ್ಲಸ್ ಆ್ಯಂಡ್ ಮೈನಸ್ ಇದ್ದೇ ಇರ್ತವೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಉಷಾ, ಸದಸ್ಯ ಸುಭಾಷ್ ಸೋಮಯ್ಯ, ತಾಲೂಕ್ ಪಂಚಾಯತ್ ಇಇಒ ಶೇಖರ್ ಅವರು ಈ ಸಂದರ್ಭ ಮಾತನಾಡಿದರು.